ಅಂತ ಹೇಳ್ಬಿಟ್ಟು ಎಲ್ಲ ಗಂಡು ಮಕ್ಳು ತುಂಬ್ಕೊಂಡ್ಬಿಟ್ಟಿದ್ದಾರೆ.
ಫ್ಲಾಗ್ ಇಲ್ಲಪ್ಪ. Right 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 right. Second ಕೊಡಿ ಸರ್, ಸರ್ ಸೆಕೆಂಡ್ ಕೊಡಿ.
ಭಾಗದ KR ಪುರಂನ ಒಬ್ಬ ಹಿರಿಯ ನಾಯಕ ದೇವೇಂದ್ರರವರು ಇವತ್ತು ನಮ್ಮ ಪಕ್ಷವನ್ನು ಸೇರ್ಪಡೆ ಆಗ್ತಾ ಇದ್ದಾರೆ. ಇಡೀ ರಾಜ್ಯದಲ್ಲಿ ಒಂದು ರಾಜಕೀಯ ಧ್ರುವೀಕರಣ ನಡೀತಾ ಇರುವಂಥದ್ದು ನಾವು ಕಂಡಿದ್ದೇವೆ. ಬೇರೆ ಬೇರೆ ಪಕ್ಷಗಳಿಂದ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಜೊತೆ ಕೈ ಜೋಡಿಸುತ್ತಿರುವಂಥದ್ದು ಅದು ಇಡೀ ದೇಶದಲ್ಲಿ ನಡೀತಾ ಇರುವಂಥ ಎಸ್.ಎಂ. ಕೃಷ್ಣರು ಅಂತಲ್ಲ, ನೀವು ನೋಡಿದಿರಿ, ಜಯಪ್ರಕಾಶ್ ಹೆಗಡೆ ಅವ್ರದ್ದು, ಶ್ರೀನಿವಾಸ್ ಪ್ರಸಾದ್ ಇರ್ಬೋದು, ದಿನಕರ್ ಶೆಟ್ಟಿ ಇರ್ಬೋದು, ಕುಮಾರ್ ಬಂಗಾರಪ್ಪ ಇರ್ಬೋದು, ದೊಡ್ಡ ಪ್ರವಾಹವೇ ಭಾರತೀಯ ಜನತಾ ಪಾರ್ಟಿಯ ಕಡೆ ಬರ್ತಾ ಇರುವಂಥದ್ದು. ಅಂದರೆ ಒಂದು ರೀತಿಯಲ್ಲಿ ಈ ಪಕ್ಷದ ಮೇಲೆ, ಈ ಪಕ್ಷದ ನಾಯಕತ್ವದ ಮೇಲೆ ವಿಶ್ವಾಸ ಇಟ್ಟು ಬರ್ತಾ ಇರುವಂಥವ್ರು ಎಲ್ರಿಗೂ ಸ್ವಾಗತ ಮಾಡ್ತೇವೆ. ರಾಜ್ಯವನ್ನ ದೇಶ ಕಳೆದ 3 ವರ್ಷದಲ್ಲಿ ಹೇಗೆ ಆಡಳಿತ ಸೂತ್ರಗಳನ್ನು ಹಿಡಿದು ಒಂದು ಅದ್ಭುತ ಯಶಸ್ವಿಯಾದಂಥ ಆಡಳಿತ ಕೊಟ್ಟಿದೆ, ಈ ರಾಜ್ಯವನ್ನು ಕೂಡ ಅದೇ ರೀತಿಯಲ್ಲಿ ಮುಂದುವರಿಸುವಂತ ಎಲ್ಲಾ ಪ್ರಯತ್ನಗಳನ್ನು ಮಾಡ್ತೇವೆ ಮತ್ತು ಅದರಲ್ಲಿ ಯಶಸ್ವಿ ಆಗ್ತೇವೆ.
ಸರ್, IT ದಾಳಿ ಬಗ್ಗೆ DK Shivakumar ಅವರು ನಿಮ್ಮ ಬಗ್ಗೆ ಹಗುರವಾಗಿ
ನಾನು ನಿನ್ನೆ ಪ್ರತಿಕ್ರಿಯಿಸಿದ್ದೇನೆ. ಯಾವುದೋ ಒಂದು ನ್ಯೂಸಿನ ಬಗ್ಗೆ ಆಗಾಗ ನಾನು ಪ್ರತಿಕ್ರಿಯಿಸಲ್ಲ. ಏನ್ ಮಾಡೋದು ಕೆಲವರಿಗೆ ಇಲ್ಲ, ನಾನು ನಿನ್ನೆ
ಹೇಳಿ, ಒಂದೆರಡು ಮಾತು ಹೇಳಿ ಸರ್. ನಿಮ್ಗೆ ಭಯ ಅಂತಾನೆ ಹೇಳಿದಾರೆ ಅವರು.
ನಾನು ನಿನ್ನೆ ಅವರಿಗೆ ಹೇಳಿದ್ದೀನಿ. ಒಂದು ರೀತಿಯಲ್ಲಿ ಈ ರೀತಿಯ ಆತಂಕ ಅವರಿಗೆ ಯಾಕೆ ಇರಬೇಕು? ತಪ್ಪು ಮಾಡಲಿಲ್ಲ ಅಂತ ಹೇಳಿದ್ರೆ ತಪ್ಪು ಮಾಡಿದವರಿಗೆ ತಾನೇ ಆತಂಕ.
ಅಲ್ಲ, ಅವ್ರು.
ನೆಹರು ಕಾಲದಲ್ಲಿ ಇದ್ದಂಥ ಕಾಂಗ್ರೆಸ್ ಅಲ್ಲ, ತತ್ವ ಸಿದ್ಧಾಂತಗಳಿಗೆ ಬೆಲೆ ಇಲ್ಲ ಈಗಿರೋ ಕಾಂಗ್ರೆಸ್ನ ನಾಯಕರು. ಹಾಗೂ ಮತ್ತು ನಾವು ಆಗ್ಲಿಂದ ದುಡ್ದಂಥ ಹಳೆ ಕಾರ್ಯಕರ್ತರಿಗೆ ಯಾವುದೇ ರೀತಿಯಾದಂಥ ಬೆಲೆ ಇಲ್ಲ. ಈಗ ಹೊಸದಾಗಿ ಬಂದವರು ಮತ್ತು ಜಾತಿವಾದಿ ಜಾಸ್ತಿ ಆಗೋದ್ರು. ಈಗ ಅಕ್ರಮ ಚಟುವಟಿಕೆಗಳಲ್ಲಿ ತುಂಬ ಭಾಗಿಯಾಗ್ತಾ ಇದ್ದಾರೆ. ಯಾವುದೇ ಒಂದು ರೀತಿ ಈ ಸ್ಥಳೀಯವಾಗಿ ದಾಖಲೆ ತಿದ್ದುಪಡಿ ಮಾಡಿ ಜಮೀನುಗಳನ್ನ ಹೊಡ್ಕೊಂಡು ಮಾಡೋಂಥ ಕೆಲವ್ರಿಗಾಗಿ ಈ ಕಾಂಗ್ರೆಸ್ ಪಾರ್ಟಿ ಈಗ ಉಳ್ಕೊಂಡಿದೆ. ಅದರಿಂದ ಬೇಸತ್ತು ನಾನು ಬಿಜೆಪಿ ತತ್ವ ಸಿದ್ಧಾಂತಗಳಿಗೆ ಹಾಗೂ ಮೋದಿಯವರ ಆಡಳಿತ ವೈಖರಿಗೆ ಈಗ ನಾವು ಯಾವುದೇ ರೀತಿ ನೋಡಿದಾಗ 10 ವರ್ಷದಿಂದ ಈಚೆಗೆ ಆಗದೇ ಇರೋಂಥ ಕೆಲವು ಬದಲಾವಣೆಗಳು ನಿಜವಾಗ್ಲೂ ಹೇಳ್ಬೇಕಂದ್ರೆ ನಿರೀಕ್ಷೆಗೂ ಮೀರಿ ಈ.